ನೋಡಿ ಫ್ರೆಂಡ್ಸ್, ಇದು ಸಂಜು ಮಾಡ್ತಿದ್ದಾಳೆ ಅಡಿಕೆ ಜ್ಯೂಸ್.
ನಾನೆಲ್ಲ ಮಾಡ್ತಿರೋದು.
ಇದು ಅಡಿಕೆ ಜ್ಯೂಸ್ ಮಾಡಕ್ಕಂತ ಅಡಿಕೆನ ಏನು ಮಾಡಿ ಯೂಟ್ಯೂಬಲ್ಲಿ ಬಂದಿದ್ದೆಲ್ಲ ಬೇಕು ಅಂತ ಇದ್ದಾರೆ. ನಮಗೆ ಒಂದು ಟೆನ್ ಡಾಲರ್ ಕೊಡಿ ಅಂತಾರೆ.
ಎಲ್ಲ ಬೇಡ, ಎಲ್ಲ ಡಾಲರೇ ಕೇಳೋದು. ನಮ್ಮ ಅಪ್ಪಗೆ ಎಷ್ಟೋ ಡಾಲರ್ಸ್ ಬೇಕು ಅಂತ.
ಹ್ಮ್ thanks ಮಾಡ್ತಾ ನೋಡಿ ಫ್ರೆಂಡ್ಸ್. ಹಳಸೋದಂಗ್
ಓ, ಇದೊಂದು ಹೇಳ್ಬೇಕಿತ್ತು ಬಿಡಿ.
ಅವ್ರು ಹೇಳು ಅಂದಿದ್ದಾರೆ ಹಂಗೆ, ಅದಕ್ಕೆ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ನಾನು ಇವಾಗ ಕುಂದಗಲ್ಲಿಗೆ ಬಂದಿದ್ದೀನಿ. ಅಂದರೆ ನಾಡ್ದು ಎಂಗೇಜ್ಮೆಂಟ್ ಇದೆ ಅಲ್ಲ, ಹಾಗಾಗಿ ಇವತ್ತಿಂದನೇ ಬಂದಿದ್ದೀನಿ. ಅಂದರೆ ಎರಡು ದಿನದ ಮೊದಲಿಂದನೇ ಇಲ್ಲಿ ಇದ್ದೀವಿ. ನೋಡೋಣ ಏನೇನು ರೆಡಿ ಆಗ್ತಿದೆ, ಏನೇನು ತಯಾರಿ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ನಿಮಗೂ ಕೂಡ. ಬನ್ನಿ. ಇವಾಗ ಟೇಬಲ್ ಎಲ್ಲ ಬಂದಿದೆ, ಇಳಿಸ್ತಾ ಇದ್ದಾರೆ. ನೋಡಿ ಇಲ್ಲಿ ರಾಜಣ್ಣ ಇದ್ದಾರೆ.
ನಂದೆಲ್ಲ ಹಾಕಬೇಡಿ.
ಹಾಕದೆ ನೋಡಿ ಇಲ್ಲಿ ಅಂಗ್ಳ ಹೆಂಗೆ ಕಾಣಿಸುತ್ತೆ. ಅಡಿಕೆ ಚಪ್ರ ಹಾಕಿದಾರಲ್ಲ, ಹಂಗಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಚೆನ್ನಾಗಿದೆ ಅಲ್ಲ ರಂಗೋಲಿ. ಈಗ ಒಳಗಡೆ ಹೋಗೋಣ. ಇಲ್ಲಿ ಏನೇನೋ ಮಾಡ್ತಿದ್ದಾರೆ. ನಮ್ಮ ವ್ಲಾಗಿಗೆಲ್ಲ ಹಾಯ್ ಮಾಡಿಬಿಡಿ.
ನಾನಾಗ್ಲೇ ನಿಮ್ ನಿಮ್ ವ್ಲಾಗ್
ಇಲ್ಲ ನಿಮ್ಗೆ ಎಲ್ಲಿಂದ ತಂದ್ಕೊಡೋಣ ಮಾಡ್ತಿದ್ವಿ ಸಂಜೆದು.
Ring platter.
ಓ ಹೋ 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 ಇದು ಪೂರ್ತಿ ಆದಮೇಲೆ ತೋರಿಸ್ತೀನಿ ಹೆಂಗೆ ಮಾಡಿರ್ತಾರೆ ಅಂತ. ಇವಾಗ ಇಟ್ಟಿಟ್ಟು ನೋಡ್ತಿದ್ದಾರೆ, ಮತ್ತೆ ತೆಗಿತಾರೆ ಈಗ ಸ್ವಲ್ಪ ಹೊತ್ತಿಗೆ ತೋರಿಸ್ತೀನಿ.
ಐಟಮ್ಸಿಗೆ ವೇಟಿಂಗ್.
ನೋಡಿ ಬಾಳೆಹಣ್ಣು, ಆಮೇಲೆ ಎಲ್ಲ ಹಣ್ಣೆಲ್ಲ ತಂದಿಟ್ಟಿದ್ದಾರೆ ಇಲ್ಲಿ. ಮೇಘ ನನ್ನ ಅತ್ತೆದೀರು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಪುದೀನ ಆಮೇಲೆ ಈ ಕಡೆ ಇಲ್ಲೆಲ್ಲ ಹೆಚ್ಚುತ್ತಿದ್ದಾರೆ. ಯಾಕೋ ಕ್ಲೀನ್ ಮಾಡಿ ರೆಡಿ ಮಾಡ್ತಿದ್ದಾರೆ. ಇನ್ನು ನೋಡಿ ಈ ಕಡೆ ನೋಡ್ರಿ ತರಕಾರಿ ಎಲ್ಲ ಇಟ್ ಇಟ್ಟಿದ್ದಾರೆ. ಬೀನ್ಸು, ಹೀರೆಕಾಯಿ ಎಲ್ಲ ಇದೆ.
ಇದೊಂದು ಬಿಚ್ಕಳೆ.
ಬದನೆಕಾಯಿ, ಎಣ್ಗಾಯಿಗೆ. ಎಷ್ಟು ಎಷ್ಟು ದೊಡ್ಡ ಮಾವಿನಕಾಯಿ ಬಂದಿದೆಯಲ್ಲ ಅಲ್ಲ, ಎಷ್ಟು ದೊಡ್ಡ ಇದೆ ನೋಡಿ ಇದು.
ತೋತಾಪುರಿ.
ಇಷ್ಟಿಷ್ಟು ದೊಡ್ಡ ಮಾವಿನಕಾಯಿ.
ಇದೆ ಅಂದಿಲ್ಲ ಚಿಕ್ಕಿ.
ನಾ ತಿನ್ನೋ ಲೇಸ್ ಅಂತ ನೋಡ್ತಿದ್ದೆ ಎಷ್ಟೋ ತನಕ. ಇದು ನೋಡ್ರೆ ಈ ಲೇಸು.
ಅಲ್ಲ, ನೀವು ದಾರಿ ಆಯ್ತಾ ಭಾಗ್ಯಮ್ಮ ಆಗಲ್ವಾ?
ಬನ್ನಿ ಈಗ ಹಿಂದ್ಗಡೆ ನೋಡೋಣ.
ಬೇಲ್ಪುರಿ.
ಬೇಲ್ಪುರಿನ ಇದು? ಬೇಲ್ಪುರಿಗೆ ಮಾಡೋಕೆ ರೆಡಿ ಮಾಡ್ತಿದ್ದಾರೆ. ನಾವು ಎಂಗೇಜ್ಮೆಂಟ್ ಇರೋದು ಇನ್ನೂ ಎರಡು ದಿನ, ಆದರೆ ಇವತ್ತೇ ಬಂದಿದ್ದೀವಿ ಆಯಿತಾ. ಎರಡು ದಿನದಿಂದ ಇಲ್ಲೇ
ಇದು ಸ್ವಲ್ಪ ಎಣ್ಣೆ.
ನೋಡಿ. ಬೇಲ್ಪುರಿಗೆ ಏನೇ ಎಂತ ಮಸಾಲೆ ಇದು ಏನು ಹಾಕಿದ್ದು? ಚಟ್ನಿ ಹಾಕಿದ್ದ, ಗ್ರೀನ್ ಚಟ್ನಿ.
ಅದಾ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಚಕ್ಕೆ, ಶುಂಠಿ, ಬೆಳ್ಳುಳ್ಳಿ, ಬೆಲ್ಲ, ಹುಣಸೆಹಣ್ಣು, ಕೊಬ್ಬರಿ ಎಣ್ಣೆ.
ಹ್ಞೂ ಹಾಂ, ಈಗ ವೈಟ್ ಏನು ಹಾಕಿದ್ದು ನಿಮಿದು? ಕೊಬ್ಬರಿ ಎಣ್ಣೆ ಹಾಕಿದ್ದಾರೆ. ಆಮೇಲೆ ಇದು ಸೊಪ್ಪಿಂದೆಲ್ಲ ಪೇಸ್ಟ್ ಮಾಡಿ ಹಾಕಿದ್ದಾರೆ. ಕಾಡಲ್ಲಿ ಒಂದು ಸೊಪ್ಪು ಸಿಗುತ್ತಾನ?
ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದಲ್ಲ.
ಆ ಸೊಪ್ಪಲ್ಲ ಇದು, ಕೊತ್ತಂಬರಿ ಸೊಪ್ಪು, ಆಮೇಲೆ ಪುದೀನ ಸೊಪ್ಪು. ಈ ಕಡೆ ಅಕ್ಕ ಏನೋ ಮಾಡ್ತಿದ್ದಾರೆ ಇಲ್ಲಿ.
ಬೇಕು, ಇನ್ನೊಂಚೂರು ಬೇಕಾ?
ನೋಡು ಹಾಕು.
ಇಲ್ಲಿ ಏನು ಮಾಡ್ತಿದ್ದಾರೆ, ಶೇಂಗಾನ ಫ್ರೈ ಮಾಡ್ತಿದ್ದಾರೆ. ನಾವು ಇವಾಗ ತಿನ್ನಕ್ಕೆ ಬಂದಿದ್ದು, ಮಾಡಿದ್ದೆಲ್ಲ ಇವರೆಲ್ಲ ಆಯಿತಾ. ಇವೆಲ್ಲ ಹೆಚ್ಚಿಟ್ಟಿದ್ದಾರೆ, ಟೊಮೆಟೊ, ಕ್ಯಾರೆಟು, ಆಮೇಲೆ ಈರುಳ್ಳಿ. ಇದಕ್ಕೆ ಹಾಕಿ ಮಿಕ್ಸ್ ಮಾಡೋದು. ಎಲ್ಲ ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಟೇಸ್ಟ್ ಬರುತ್ತೆ. ಯಾಕೆ ಹೇಳಿ, ಕೈಯಲ್ಲಿ ಇದ್ದಿದ್ದೆಲ್ಲ ಅದ್ರೊಳಗೆ ಹೋಗತ್ತಲ್ಲ, ಆವಾಗ ಟೇಸ್ಟ್ ಆಗುತ್ತೆ. ಇವಾಗ ಖಾರದ ಪುಡಿ ಹಾಕ್ತಿದ್ವಿ. ಇವಾಗ M T R chilli powder brand promotion. ಹಾಂ ಹಾಂ ಇದೆಲ್ಲ ಮಿಕ್ಸ್ ಮಾಡೋದೀಗ ಬೇಲ್ಪುರಿಗೆ. ಕೊತ್ತಂಬರಿ ಸೊಪ್ಪಿದೆಯಲ್ಲ ಅದು
ಹ್ಞೂ ಇದೆ.
ಅದಕ್ಕೆ ಬೌಲ್ ಇಡ್ತಾ ಇರೋದು.
ಏನು ಕೊಯ್ತಾರ?
ಹಾಂ, ಕೆಲಸದವರಿಗೊಂದು ಎಂಟತ್ತು ಜನ ಇದ್ದಾರೇನು?
ಹಾಕ್ಲಾ? ಹಾಕ್ಲೇನೆ?
ಹಾಂ, ಹಾಕು ಹಾಕು.
ಅಲ್ಲ, ನೀವು ಪುಡಿಗೆಲ್ಲ ಎಂತ ಮಾಡ್ತೀಯ?
ಇದು ಶೇಂಗಾ ಬೀಜ ಹಾಕಿದ್ದು.
ಕಡಲೆ ಪುಡಿ ಇಲ್ವಾ? ನೀನು ಬಿಸಿ ಮಾಡ್ತಾನೆ ಪುಡಿ ಅಂತ.
ತಡೆ ಒಂದು ನಿಮಿಷ.
ಈಗ ಮಂಡಕ್ಕಿ ಹಾಕೋದು.
ಪುಟಿ ಅಲ್ಲಿ ಹೋಗಿ ಸೌರಭ.
ಇನ್ನೂ ಒಂದು ಇದು ಫುಲ್ ಹಾಕ್ಲಾ ಇನ್ನೊಂದು?
ಎಲ್ಲರೂ ಬೈದ್ರು, ನೀನೊಬ್ರು ಕೂತ್ಕೊಳ್ಳಲ್ಲ.
ಅದು ವಿಡಿಯೋ ಆಗುತ್ತೆ, ಕೈಯಲ್ಲಿ ಮಿಕ್ಸ್ ಮಾಡಿ.
ಸಾಕೇನಲ್ಲ?
ಹ್ಞೂ, ಹಾಕಲ್ವಾ?
ಹ್ಞೂ
ಮಾಡಲಾ?
ಹ್ಞೂ
ಏ ಇದನ್ನೆಲ್ಲ ಕೊಡ್ತೀರಾ? ಹಾಂ, ಸೌ ಮಾಡ್ತೀರಾ? ನೀನು ಇವಳು ಕೊಡ್ತೀರಾ?
ಏನು ಕುತ್ಕೊಳ್ಳಲ್ಲ ನೀವು, ಒಂದು
ಜಗ್ಲಿಯಿಂದ ಕೊಡ್ತಾ ಬನ್ನಿ, ಇಲ್ಲಿ ನಾವು ಎಲ್ಲ
ಸುಮ್ಮನೆ ಒಂಚೂರು ನೋಡು, ಉಪ್ಪು ಇದು ಬೇಕಾಗುತ್ತೆ.
ಈಗ ನೋಡಿ ನೀಟಾಗಿ ಮಿಕ್ಸ್ ಮಾಡಬೇಕು. ಹಿಂಗೆ ನೋಡಿ ನೀಟಾಗಿ ಮಿಕ್ಸ್ ಮಾಡಬೇಕೀಗ.
ಹೋಗಿ ಮತ್ತೆ ತರ್ಬೇಕಾಗ್ತದೆ. ಆ ಟೇಬಲ್ ಮೇಲೆಲ್ಲ ತಂದು
ಮಿಕ್ಸ್ ಮಾಡಬೇಕಾಯ್ತಾ? ಅಂದರೆ ಜಾಸ್ತಿ ಇದೆಯಲ್ಲ, ಹಂಗೆ ಕೈ ಹಾಕಿ ಅಲ್ಲ, ಮೆಣಸಿಂದು ಇದೆಲ್ಲ ಘಾಟು.
ಕಣ್ಣಿಗೆ ಈರುಳ್ಳಿ ಇದು ಘಾಟ್.
ಹಾಂ, ಅಂದ್ರೆ ಸ್ವಲ್ಪ ಇದ್ದರೆ ಹಿಂಗೆ ಸೌಟಲ್ಲಿ ಮಿಕ್ಸ್ ಮಾಡಿ ಆಯಿತಾ. ಜಾಸ್ತಿ ಇದ್ದಾಗ ಕೈ ಹಾಕಿ ಮಿಕ್ಸ್ ಮಾಡಿ. ನಗ್ತಿದ್ದಾರೆ ನೋಡಿ ಇವ್ರು, ನಾನು ಹಿಂಗೆ ಹೇಳೋದಕ್ಕೆ ಇಬ್ಬರು ಸೇರ್ಕೊಂಡು. ನೋಡಿ ಹಿಂಗಾಗಿದೆ ಮಿಕ್ಸ್ ಆದಮೇಲೆ.
ಕೊಡ್ತೀನಿ. ನೀವಿಬ್ರು ತಗೊಂಡು ಹೋಗ್ತೀರಾ? ಚಿಂಚು ಅಲ್ಲಿ ಕೊಟ್ಟು ಕೇಳಿದಾರೆ ಅಲ್ಲಿಂದ.
ಹಿಂಗೆ ಚೆನ್ನಾಗಿ ಮಿಕ್ಸ್ ಆದ ನಂತರ ಹ್ಞೂ ಬೇಡ, ಹಿಂಗೆ ಮಿಕ್ಸ್ ಆದ ನಂತರ ನೋಡಿ ಪ್ಲೇಟಿಗೆ ಹಾಕಿ ಹೀಗೆ ಖಾರ ಸೇವ್, ಸಣ್ಣ ಸೇವ್ ಬರುತ್ತಲ್ಲ, ಅದನ್ನ ಹಾಕಿದರೆ ಬೇಲ್ಪುರಿ ರೆಡಿ.
ಸ್ಪೂನ್ ಸ್ಪೂನ್ ಬೇಕಾ? ಭಾಗ್ಯಮ್ಮ, ನಿನ್ನೆ ಸ್ಪೂನ್ ಎಲ್ಲಿಟ್ರಿ? ಅಲ್ಲೇ ಇದೆ ನೋಡು.
ಇವಾಗ ತಿನ್ನೋದು.
ನೋಡಿ ಮದ್ವೆ ಸಂಭ್ರಮ, ಎಂಗೇಜ್ಮೆಂಟ್.
ಬನ್ನಿ ಫ್ರೆಂಡ್ಸ್, ಈಗ ಬೇಲ್ಪುರಿ ಟೇಸ್ಟ್ ಮಾಡ್ತೀನಿ ನಾನು, ಹೆಂಗಿದೆ ಅಂತ ಹೇಳ್ತೀನಿ ಆಯಿತಾ. ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದ್ದಾರೆ, ಇವಾಗ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ಚೆನ್ನಾಗಿದೆ,
ನಾನು ಕೆಲವ್ರನ್ನೆಲ್ಲ ಕರಿತೀನಿ ಮನೆಗೆ ಬನ್ನಿ ಅಂತ.
ಚೆನ್ನಾಗಿದೆಯಲ್ಲ? ಚೆನ್ನಾಗಿದೆ.
ಕೆಲವ್ರನ್ನೆಲ್ಲ ಕೆಲಸ.
ಹೀಗೆಲ್ಲ ಕುತ್ಕೊಂಡು ಬೇಲ್ಪುರಿ ತಿಂತಾ ಇದ್ದಾರೆ.
ಏ ನಾಗರಿ, ಟೀ ಟೀ ಟೀ
ಫಸ್ಟ್ ನಮ್ಮ ಹತ್ರ
ನೀ ಹೇಳೆ.
ನೋಡಿ, ಇದು ಎಂಗೇಜ್ಮೆಂಟಿಗೆ ಅಮೇರಿಕಾದಿಂದ ಸ್ವೀ ಇದು ಬಿಸ್ಕೆಟ್ ತರಿಸಿದ್ದಾರೆ.
ಖಾಲಿ ಆಗಿದೆ ಸುಮಾರು.
ಎಂತ ರಿಚ್ ಅಂದರೆ ಇವರು ನೋಡಿ.
ಹಾ, ಅದು ಬೇಡ, ಅದು ಬೇಡ.
ಹಾ ಎಷ್ಟು ನೋಡಿ ಎಷ್ಟು ರಿಚ್ ಇದ್ದಾರೆ, ಅಮೇರಿಕಾದಿಂದನೇ ಕ ಇದು ಬಿಸ್ಕೆಟ್ ತರಿಸಿದ್ದಾರೆ ಎಂಗೇಜ್ಮೆಂಟಿಗೆ.
ಐಡಿ ನಾನು ಬಡವ,
ನಾವು ನಾವು ನಗರದಿಂದ ಬಿಸ್ಕೆಟ್ ತರಿಸೋದೇ ಕಷ್ಟ
ನಾನು ಬಡವ.
ಇದು ಸಮೇತ ಬೇಕಾದ್ರೆ ತಗೊಳ್ಳಿ ಅದು ಹೆಂಗೋ.
ಅಲ್ಲ.
ಗಟ್ಟಿ ಕೇಳಿ, ನನ್ನ ಹತ್ರ ಒಂದು ರೂಪಾಯಿ ಇಲ್ಲ ಇಲ್ಲಿ.
ಒಳ್ಳೆ ಬಿಸ್ಕೆಟ್ ಯಾವುದು ನೋಡಿ. ಅದ್ರಲ್ಲಿ
ಸ್ವೀಟ್ ಜಾಸ್ತಿ ಇದೆ ಕೆಲವುದು, ಇದ್ರಲ್ಲಿ ಸಕ್ಕರೆ ಜಾಸ್ತಿ ಇದೆ ಅಲ್ಲ.
ಹೇಳಿದ್ದು ನಿಧಾನ ತಗೊಂಡಿದ್ದೀನಿ.
ನಿಮ್ಗೆ ಯಾವ್ದು ಬೇಕು?
ಇದು ಅಮೇರಿಕಾ ಚಾಕ್ಲೇಟು. ಇದು ಎಡಗೈಯಲ್ಲಿ ತಗೊಂಡ್ಲು ಅಂತ ಹೇಳಬೇಡಿ ಆಯಿತಾ, ಬಲಗೈಯಲ್ಲಿ ವಿಡಿಯೋ ಮಾಡ್ತಿದ್ದೀನಿ, ಹಾಗಾಗಿ ಇದು ತಗೊಂಡಿದ್ದೀನಿ.
What is this? ನಂಗೆ ಕೊಡ್ಲೇ ಇದು. ಎಲ್ಲ ಹಿಂಗ
ಹಲೋವಿನ್ ಅಂತ ಒಂದು ಸೆಲೆಬ್ರೇಟ್ ಮಾಡ್ತಾರೆ, ಅವಾಗ ಚಾಕ್ಲೇಟ್ ಚಾಕ್ಲೇಟ್ ಹಂಗೆ ಅವ್ರದ್ದು ಒಂದೊಂದಿಷ್ಟು ಇದಕ್ಕೆ ಕೊಡ್ತಿದ್ದೆ.
ಚೆನ್ನಾಗಿದೆ, ಒಂಥರ ಬಟರ್ ಸ್ಮೆಲ್ ಇದೆ, ಚೆನ್ನಾಗಿದೆ. ತೋರಿಸು ನಿನ್ನ ಹೆಂಗಿದೆ ಟೇಸ್ಟು? ಚೆನ್ನಾಗಿದೆಯಾ?
ಅಲ್ಲ, ಹೆಂಗೆ ಇರ್ತಿ ಮಗತಿ ನಮ್ಮನ್ನೆಲ್ಲ ಬಿಟ್ಟು ಅಮೆರಿಕದಲ್ಲಿ?
ನೀವ್ ಹೆಂಗಿರ್ತೀರಿ ಇಲ್ಲಿ ನನ್ ಬಿಟ್ಟು?
ಚೆನ್ನಾಗಿದೆ ಟೇಸ್ಟು.
ನಾನು, ನನ್ನ ಹೆಂಡತಿ, ಮಕ್ಕಳು ಎಲ್ಲರೂ ಇರ್ತಾರೆ. ನೀನ್ ನನ್ನ ಹೆಂಡತಿ ಇಬ್ರೆ ಇಬ್ರೆ
ನನ್ ಗಂಡ, ನನ್ ಕೆಲಸ ಎಲ್ಲ ಇರುತ್ತೆ.
ಆಟಿಲಿ ಹೇಳಿ ಬೇಜಾರಾಗಲ್ಲ.
ನಮ್ಮ ಮನೆಯವ್ರು ಇರ್ತಾರೆ ಇಲ್ಲೆಲ್ಲ ನೋಡಿ,
ಏನ್ ಮಾಡಕ್ಕಾಗುತ್ತೆ?
Two thousand
ತೊಂಡೆಕಾಯಿ ಬಿಟ್ಟಿದೆ ನೋಡಿ, ತೊಂಡೆಕಾಯಿ ನೋಡಿ ಇಲ್ಲಿ.
One day two thousand. ನಮ್ಮನೆ ತೊಂಡೆಕಾಯಿ ಬಿಡ್ತಾ ಇದೆ ಕಣ್ರಿ.
ಹೌದಾ? ಇಲ್ಲಿ ನೋಡಿ, ಇಲ್ಲೂ ಬಿಟ್ಟಿದೆ ತೊಂಡೆಕಾಯಿ,
ಹಾ, ನೀವು ನಾಳೆ ನಮ್ಮನೆ ತೊಂಡೆ ಬೆಳೆ ಅಂದ್ರೆ ಎಷ್ಟು ಚೆನ್ನಾಗಿ ಮಾಗಡಿಲ್ಲ.
ಇಲ್ಲೆಲ್ಲ ಬಿಟ್ಟಿದೆ. ಅಂದರೆ ಇನ್ನೂ ಇವಾಗ ಜಸ್ಟ್ ಹಾಕಿದ್ದಾರೆ, ಆದರೆ ಇದು ಇದು ತುಂಬ ಬಿಡತ್ತೆ ಅನ್ಸುತ್ತೆ ತೊಂಡೆಕಾಯಿ. ನೋಡಿ, ಮಡಾಗ್ಲಿ ಚಪ್ರ ಅಂದರೆ ಇನ್ನು ಇವಾಗ ಹಬ್ಬತಾ ಇದೆ, ಕಾಯು ಬಿಡಬೇಕು. ಇಲ್ಲೆಲ್ಲ ಬೆಳೆದು ಚೆನ್ನಾಗಿ ಮಾಡಿದ್ದಾರೆ, ಅಂದರೆ ನೆಲೆ ಎಲ್ಲ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇವಾಗ ಎಷ್ಟು ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಇದು ಚೆನ್ನಾಗಾಗಿದೆ. ಹಾಂ ನೋಡಿ ಫ್ರೆಂಡ್ಸ್, ಇದು ಸಂಜು ಮಾಡ್ತಿದ್ದಾಳೆ ಅಡಿಕೆ ಜ್ಯೂಸ್.
ನಾನೆಲ್ಲ ಮಾಡ್ತಿರೋದು.
ಹ್ಞೂ, ಇವಳೇ ಎಲ್ಲ ಮಾಡ್ತಿರೋದು, ನಂಬೇಡ ಯಾರೂ, ಆದರೆ ಹೇಳ್ತಿದ್ದಾಳೆ ಅಷ್ಟೇ.
ಹೌದೌದು.
ಇದು ಅಡಿಕೆ ಜ್ಯೂಸ್ ಮಾಡೋಕ್ಕಂತ ಅಡಿಕೆನ ಏನು ಮಾಡಿದ್ದು, ಅಡಿಕೆ ಕುಟ್ಟಿ ಪುಡಿ ಮಾಡ್ಕೊಳ್ಳೋದು, ಆಮೇಲೆ ಹುರಿಯೋದು.
ಪುಡಿ ಹುರಿಯೋದು.
ಸಣ್ಣ ಉರಿಯಲ್ಲಿ ಈ ಥರ ಕಂದು ಬಣ್ಣ ಬರೋವರೆಗೆ ಹುರಿಬೇಕು. ಹುರಿದಾದ್ಮೇಲೆ ಗ್ಯಾಸ್ ಆಫ್ ಮಾಡಬೇಕು.
ಆಫ್ ಮಾಡೋಣ.
ಆಮೇಲೆ ಈ ಕಡೆ ನೋಡಿ, ಇದು ಪಕ್ಕಕ್ಕೆ ನೀರಿಟ್ಕೊಳ್ಳೋದು. ಇದಕ್ಕೆ ವೆನಿಲಾ ಹಾಕಿರೋದು, ಕಟ್ ಮಾಡಿ ಇದು ಕಾಣಿಸ್ತಿದೆಯಲ್ಲ, ಇದು ವೆನಿಲಾ ಹಾಕಬೇಕು. ಆಮೇಲೆ ಇದನ್ನು ಬಿಸಿ ಆದ ನಂತರ ಈ ಅಡಿಕೆ ಪುಡಿ ಇರುತ್ತಲ್ಲ, ಹುರಿದಿರೋ ಅಡಿಕೆ ಪುಡಿನ ಇದಕ್ಕೆ ಹಾಕಬೇಕು. ಹಾಕಿ ನೈಟೇ ಡಿಕಷನ್ ಮಾಡಿ ಇಡಬೇಕು. ಈಗ ಕಾಫಿ ಡಿಕಷನ್ ಹಾಕ್ತೀವಲ್ಲ, ಅದೇ ಥರ ಹಾಕಿ ಇಡೋದು. ನೆಕ್ಸ್ಟ್ ಡೇ ಹಾಲನ್ನು ಬಿಸಿ ಮಾಡಬೇಕಾ? ಬೇಡ ಅಲ್ವಾ? ಮಾಡಬೇಕಾ?
ಅಲ್ಲ, ಅದನ್ನ
ಹಾಂ, ಹಾಂ, ಈಗ ಕೆಮ್ತಿದ್ದಾರೆ, ಸ್ವಲ್ಪ ಕೆಮ್ಮು ಆದಮೇಲೆ ಹೇಳ್ತಾರೆ ತಡೀರಿ.
ಹಾಲು ಹಾಲು ಕಾಯಿಸ್ಕೊಬೇಕು.
ಹಾಂ
ಕಾಯಿಸ್ಕೊಂಡು ತಣ್ಣಗಾದ್ಮೇಲೆ ಐಸ್ ಹಾಕಿ ಇದನ್ನ ಡಿಕಾಕ್ಷನ್ ಬೇಕಾಗುತ್ತೆ.
ಹಾಂ ಇಟ್ಬಿಡೋದು. ಆವಾಗ
ಸಕ್ಕರೆ ಸಕ್ಕರೆ ಪುಡಿ ಹಾಕಬೇಕು.
ಅದೊಂಥರ ಕೋಲ್ಡ್ ಕಾಫಿ ತರ ಆಗುತ್ತೆ.
ಸಕ್ಕರೆ ಪುಡಿ ಹಾಕಬೇಕು. ಆವಾಗ ಶುರು, ಇದು ಶುರು ಅಲ್ಲ, ಆವಾಗ ರೆಡಿ ಆಗತ್ತೆ ಅಡಿಕೆ ಜ್ಯೂಸು.
ಅವಾಗ ಅಡಿಕೆ ಜ್ಯೂಸ್ ರೆಡಿ ಆಗುತ್ತೆ ರೆಡಿ ಆಗುತ್ತೆ.
ಯಾರ್ಯಾರಿಗೆ ಬೇಕು ಅಡಿಕೆ ಜ್ಯೂಸು? ಎಲ್ಲರಿಗೂ ಬೇಕಂತ. ಇಲ್ಲ, ಇದು ನಾನು ಟೇಸ್ಟ್ ಮಾಡಿದ್ದೀನಿ, ಸಖತ್ತಾಗಿರುತ್ತೆ.
ನಾವೆಲ್ಲ ಅಕ್ಕಿ ಜ್ಯೂಸ್ ಕುಡಿಯಕ್ಕೆ ನಾನು ಯಾವಾಗ್ಲೂ.
ಹಾಂ, ಟೇಸ್ಟ್ ಮಾಡಿದ್ದೀನಿ ಇದು ವೆನಿಲ್ಲಾ ಫ್ಲೇವರು. ಆಮೇಲೆ ಇದು ಅಡಿಕೆ ಜ್ಯೂಸ್ ಅಂತ ಚೊಗರು ಗಿಗರು ಗೊತ್ತಾಗಲ್ಲ. ಚೆನ್ನಾಗಿ, ಹ್ಞೂ ಚೆನ್ನಾಗಿದೆ. ಬಿಗ್ ಬಾಸ್ ಯಾರು ಬಿಗ್ ಬಾಸ್ ನೋಡ್ತೀರಾ?
ಎಲ್ಲ ನೋಡ್ತೀವಿ.
ಓ, ಯಾರು?
ಹೋಲ್ಸೇಲ್.
ಯಾವ ಎಲ್ಲರೂ ನೋಡ್ತೀರಾ? ಯಾರು ಇಷ್ಟ?
ರಕ್ಷಿತಾ.
ಗಿಲ್ಲಿ.
ಸದ್ಯಕ್ಕೆ ಯಾರು ಇಷ್ಟ ಇಲ್ಲ, ಸದ್ಯಕ್ಕೆ ಯಾರು ಇಷ್ಟ ಇಲ್ಲ.
ಹಾಂ, ರಕ್ಷಿತಾ ಫ್ಯಾನು.
ರಕ್ಷಿತಾ ಇಷ್ಟನಾ ಅಕ್ಕ?
ನಿಂಗೆ?
ನಂಗೆ ನಾನು ಯಾರು ಅಂತಾನು ಇಷ್ಟ ಇಲ್ಲ,
ಅವಳು ಆಕ್ಚುಲಿ ಸ್ಮಾರ್ಟ್ ಇದ್ದಾಳೆ.
ಹಾಂ,
ಎಲ್ಲರೂ ಒಟ್ಟಿನಲ್ಲಿ ನೋಡಿ.
ನಂಗೆ ಗಿಲ್ಲಿ ಸ್ಟಾರ್ಟಿಂಗ್ ಇಷ್ಟ ಆಗ್ತಿದ್ದ.
ಅಯ್ಯೋ ಹಾಗೆಲ್ಲ ಹೇಳ್ಬೇಡ, ಗಿಲ್ಲಿಗೆ ನೆಗೆಟಿವ್ ಆಗುತ್ತೆ. ನಾವು ಗಿಲ್ಲಿ. ನಿಂಗೆ?
ನಂಗೆ ನಾನಿಷ್ಟ.
ನೀ ಇಲ್ಲ ಬಿಗ್ ಬಾಸಲ್ಲಿ.
ನಾನಿದ್ದೀನಿ, ಯಾರು ಹೇಳ್ದಿಲ್ಲ ಅಂತ.
ನಂಗೆ ಸಂಜೆ ಇಷ್ಟ.
ಹಂಗೆ ನೋಡಿ. ಆದರೆ ಹ್ಞೂ ನೀನಾ?
ನೆಕ್ಸ್ಟ್ ಕಂಟೆಸ್ಟೆಂಟು ವೈಲ್ಡ್ ಕಾರ್ಡ್ ನಾನೇ.
ನೀ ಸದ್ಯ ಫಿನಾಲೆ ಬರ್ತಿದೆ, ವೈಲ್ಡ್ ಕಾರ್ಡ್ ಅವರು ವೈಲ್ಡಾಗೆ ಹೊರಗೆ ಬರಬೇಕು.
ಯಾಕಿಲ್ಲ ನೋಡಿ, ವೇಟ್ ಮಾಡಿ ನೋಡಿ, ಸರ್ಪ್ರೈಸ್.
ಹಾಂ, ಸರ್ಪ್ರೈಸ್ ಎಂಟ್ರಿ ಅಂತ ಹೇಳು.
ಹ್ಮ್
ನೋಡ್ತಾ ಇರಿ ಸಂಜುನ, ನಿಮ್ಗೆಲ್ಲರೂ ಕಂಡ್ರೆ.
ಈ ವಿಡಿಯೋ ಅವಳು ಬಿಗ್ ಬಾಸ್ ಮನೆಗೆ ಹೋದ್ರ ಮೇಲೆ ಬರುತ್ತೆ.
ಸ್ವರಂಗ್ ಯಾರು ಇಷ್ಟನೇ?
ಸರಂಗ್ ಯಾರು ಇಷ್ಟ ಇಲ್ಲ? ಸರಿ, ಕಾವ್ಯ.
ಕಾವ್ಯ ಕಾವ್ಯ
ಸ್ವರ ನಮ್ಮಂಗ್ ಗಿಲ್ಲಿನ?
ಹ್ಞೂ, ಗಿಲ್ಲಿ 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 ಬೇಕು ನಮಗೆ.
ಇಲ್ಲಿ ಈಗ ಸ್ವಲ್ಪ ಓವರ್ ಮಾಡ್ತಾ ಇದ್ದಾನೆ.
ಏ, ಇವಾಗ ಓವರ್ ನಿಲ್ಸಿದ ಅನ್ಕನೆ.
ಇಲ್ಲ,
ಇಲ್ಲ,
ಶಿಲ್ಪ, ನಿಮಗೆ ಯಾರು ಇಷ್ಟ?
ಚೂರು ಓವರ್ ಆಗಿದೆ ಅವನು.
ನನಗೆ ಗಿಲ್ಲಿ.
ಗೈಸ್, ಇಲ್ಲಿ ಗಿಲ್ಲಿಗೆ ಅಂತ ವಾರ್ ನಡೀತಾ ಇದೆ.
ಹಾಂ, ಗಿಲ್ಲಿ, ಕಾವ್ಯ,
ಏ ರಕ್ಷಿತಾ.
ಅಲ್ಲ,
ಸಾರಿ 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 ಗಿಲ್ಲಿ, ಕಾವ್ಯ, ರಕ್ಷಿತಾ, ಆಮೇಲೆ
ಗಿಲ್ಲಿ, ಕಾವ್ಯ, ರಕ್ಷಿತಾ,
ನೋಬಡಿ ನೋಬಡಿ ಎಲ್ಸ್.
ನೋಬಡಿ ನೋಬಡಿ.
ಇವರು ಆಲ್ ಎಲ್ಲ ಕಂಟೆಸ್ಟೆಂಟ್ ಪರವಾಗಿರೋರು ಇವರಿಬ್ರು.
ಎಲ್ಲ ಕಂಟೆಸ್ಟೆಂಟ್ ಪರವಾಗಿ ಅಲ್ಲ, ಬಿಗ್ ಬಾಸ್ ಒಟ್ನಲ್ಲಿ ನೋಡೋದು.
ಬಿಗ್ ಬಾಸ್ ಅಭಿಮಾನಿಗಳು, ನಾವು ಕಂಟೆಸ್ಟೆಂಟ್ ಅಭಿಮಾನಿಗಳು.
ಗಿಲ್ಲಿ ಗೆಲ್ಲೋದು.
ಮೋಸ್ಟ್ಲಿ ಅವನೇ ಗೆಲ್ಲ.
ಅವನೇ ಮೋಸ್ಟ್ಲಿ, ಯಾಕೆಂದ್ರೆ ಇನ್ನು ಸೆವೆಂಟಿ ಫೈವ್ ಡೇಸ್ ಆದ್ಮೇಲೆ ಇನ್ನೆಂತ ಅವರು.
ಆಲ್ಮೋಸ್ಟ್ ಎಲ್ಲರೂ ಒಂದ್ ಸ್ವಲ್ಪ ಹಳ್ಳಿ ಹಳ್ಳಿಯಿಂದ ಬಂದ್
ಅವನ್ ಮತ್ತೆ ಸುಮಾರು ಅಚೀವ್ ಮಾಡಿದಾನ.
ಹಾಂ, ಚೆನ್ನಾಗಿ.
ಓಕೆ ಗೈಸ್, ಇಲ್ಲಿ ಬಿಗ್ ಬಾಸ್ ಟಾಕ್ಸ್ ನಡೀತದೆ, ಆಮೇಲೆ ಸಿಗ್ತೀನಿ.
ಬಾಯ್ ಬಾಯ್ ಫ್ರೆಂಡ್ಸ್. ಇಲ್ಲಿ
ಎಷ್ಟು ಡಾಲರು?
ದುಡ್ಡು ಬೇಕು ಅಂದರೆ ಯೂಟ್ಯೂಬಲ್ಲಿ ಬಂದಿದ್ದೆಲ್ಲ ಬೇಕು ಅಂತ ಇದ್ದಾರೆ. ನಮಗೆ ಒಂದು
ಎಲ್ಲ ಬೇಡ, ಎಲ್ಲ ನನಗೆ ಯಾಕೆ?
Ten percent ten percent
ten
ಡಾಲರೇ ಕೇಳೋದು, ಡಾಲರ್
ಟೆನ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಕೊಡಿ ಸಾಕು.
ಡಾಲರ್ ಕೊಡಿ ಅಂತಾರೆ. ನಮ್ಗೆ ಡಾಲರ್ಸ್ ಇಲ್ಲಿ ನೋ ಚಿಲ್ಡ್ರನೂ ಬರಲಿಲ್ಲ ಇಲ್ಲಿ.
ನಿಮ್ಗೆ ಡಾಲರ್ಸ್ ಅಲ್ಲೇ ಬರೋದು, ನಿಮ್ಗೆ ಡಾಲರ್ಸ್ ಅಲ್ಲೇ ಬರೋದು.
ಹಾಂ ಹೌದು, ಆದ್ರೆ ನಮ್ಗೆ ಡಾಲರ್ ಇಲ್ಲ, ಚಿಲ್ಡ್ರನೂ ಇಲ್ಲ.
ಟೆನ್ ಪರ್ಸೆಂಟ್ ಕೊಡಿ ಸಾಕು, ಬಂದ್ಮೇಲೆ ಕೊಡಿ.
ಟೆನ್ ಪರ್ಸೆಂಟ್ ಬೇಕು, ಟೆನ್ ಇಯರ್ ಹೋಗ್ಬೇಕೇನೋ ನೋಡ್ರಿ, ಯಾಕೋ ಡೌಟಲ್ಲಿ ಇದೀವಿ.
ಏನ್ ಬೇಡಪ್ಪ.
ಅಲ್ವಾ?
ಅಲ್ಲ, ನಾನು ಒಂದ್ಸಲ ಮಾಡಿದ್ರೆ ನಿಂಗೆ ಎಂಟು ಕನೆಕ್ಟೇ ಆಗಿಲ್ಲ.
ಬಂದ ಮೇಲೆ ಹೇಳ್ತೀನಿ ಸಂಜು, ನಿಂಗೆ ಫಸ್ಟು ಟೆನ್ ಪರ್ಸೆಂಟ್ ನಿಂಗೆ, ಅನ್ನಪೂರ್ಣ ಆಂಟಿಗೆ ಟೆನ್
ಹಾ, ಆಮೇಲೆ
ಅಲ್ಲ, ಅಲ್ಲಿ ಮಾಡಿ.
ಪರ್ಸೆಂಟ್ ಅಂತೆ, ಸೌರಭಗೆ ಎಷ್ಟು,
ಹಾ, ಇವ್ರ ಅಪ್ಪಂಗೆ ಎಷ್ಟು ಕೊಡ್ಬೇಕೇನೋ, ಇವ್ರ
ನಮ್ಮಪ್ಪಗೆ
ಕೌಸ್ತುಭ
ಅಪ್ಪಂಗೆ ಇವ್ರ ಅಪ್ಪಂಗೆ ಎಷ್ಟು ಕೊಡ್ಬೇಕೇನೋ.
ಡಾಲರ್ ಕೊಡಕ್ಕಿಲ್ಲ.
ಹಾಂ
ನಮ್ಮ ಅಪ್ಪಂಗೆ
ಇವ್ರ ಅಪ್ಪಂಗೆ.
ಹಾಂ
ಅದು ವಿಡಿಯೋಗೆ ಡಾಲರ್ ಬೇಕಂತೆ, ಅದು ಎಷ್ಟು ಅಂತ ಕೇಳಿ ಹೇಳ್ತೀನಿ, ಅಷ್ಟೊಂದು ಕೊಟ್ಬಿಡಿ.
ಕೇ ಹಾಂ ಅಂದರೆ ಈಗ ನಮಗೇನು ವಿಡಿಯೋ ಮಾಡಿದವ್ರಿಗೆ ಏನು ಉಳಿಯೋದೇ ಇಲ್ಲ ಏನೋ, ಎಲ್ಲರೂ ಕೇಳೋರೇ
ಉಳ್ದಿದ್ ನಿಮ್ಗೆ.
ಅದೇ ಅವ್ರು ಹೇಳ್ತಿದಾರೆ ಈಗ, ನಿಮಗೆ ಹತ್ತು ಪರ್ಸೆಂಟ್ ಅಂತೆ, ಇವ್ರಿಗೆ ಹತ್ತು ಪರ್ಸೆಂಟ್
ಆಗಿದ್ದಾರೆ, ಒಬ್ಬರು ಉಳಿಯೋ ಉಳಿಸೋ ಥರ ಕಾಣ್ತಿಲ್ಲ.
ನನಗೆ ಹತ್ತು
ಅಂತೆ.
ಹಾಂ
ಪರ್ಸೆಂಟು, ನಿಮಗೆ ಹತ್ತು ಪರ್ಸೆಂಟು, ನಮ್ಮ ಅಪ್ಪಂಗೆ ಎಷ್ಟೋ ಡಾಲರ್ಸ್ ಬೇಕಂತೆ.
ಹಾಂ
ಸೊ ಉಳ್ದಿದ್ ಇವರಿಗೆ.
ಇವತ್ತು ಹೇಳ್ತಿದ್ರು ಸುವರ್ಣ ಇನ್ನು ಡಾಲರ್ ಕೊಡ್ಲಾ ಅಂತ.
ಆಯ್ತಾ ನೋಡಿ, ಇವ್ರು ಇಷ್ಟು ಹೈಟ್ ಆಗಕ್ಕೆ ಕಾರಣ ಕೆಳಗಡೆ ಇರೋ ಸ್ಟೂಲು.
ಬರತ್ ಬರತ್ತೆ ಈಗ ಸದ್ಯದಲ್ಲಲ್ವಾ?
ಕೆಳಗಡೆ ಇವ್ರದೆಲ್ಲ ಊಟ ಮಾಡಿದ್ದಾರೆ ಎಲ್ಲ. ಇಲ್ಲ ಸಾರಿ ಸಾರಿ, ಇವ್ರು ಮೂರು ಜನರು ಊಟ ಆಗಿಲ್ಲ.
ನಾನು ಮಾಡ್ಬೇಕು, ಮಾಡ್ತೀನಿ.
ಕೈಯೆಲ್ಲ ಕೆಂಪಾಗಿದೆ.
ಅಲ್ಲ, ಇವ್ಳ್ದಾಗಿದೆ.
ನಂದಾಯ್ತು.
ಆಯ್ತಾ ಸಿಂಚುದಾಯ್ತಾ?
ಇವಳು ಮಾಡ್ಬೇಕು, ನಾನು ಮಾಡ್ಬೇಕು.
ಹ್ಞೂ ಈಗ ನಾವು
ನೀವು ನಿಮ್ದಾಯ್ತಾ?
ಊಟ ಬೇಡ
ಬನ್ನಿ ಫ್ರೆಂಡ್ಸ್ ಊಟಕ್ಕೆ ಹೋಗೋಣ. ಇಲ್ಲ ನಂದು ಊಟಕ್ಕೆ ಹೋಗೋಣ
ಊಟ ಬೇಡ ಅಂದ್ಯಲ್ಲ ನೀನು.
ನಂಗೆ ಬೇಡ, ನಾನು ಬೇಕರಿ
ಬನ್ನಿ ಫ್ರೆಂಡ್ಸ್, ಊಟ ಮಾಡ್ಕೊಬರೋಣ. ಹಾಂ ಈಗ ಡಿಕಷನಿಗೆ ಹಾಕ್ತಾ ಇದ್ದಾರೆ.
ಸ್ವಲ್ಪ ಕೂದಿಲಿ.
ಹಾಕ್ಲಾ?
ಸಾರಿ ಸಾರಿ, ನಾಳೆ ಕಂಟಿನ್ಯೂ ಆಗ್ತಿಲ್ಲ, ಡಿಕಷನ್ ಇವತ್ತಾಗ್ತಿದೆ, ನಾಳೆ ಜ್ಯೂಸ್ ಕಂಟಿನ್ಯೂ ಆಗುತ್ತೆ. ನೋಡಿ ನೋಡಿ
ಇದು ಒಂದು ಕುದಿ ಬರ್ಬೇಕು.
ಕುದಿಬೇಕಾ? ಹ್ಞೂ ಇದು ಪೂರ್ತಿ ಅಡಿಕೆ ಪುಡಿನ ಇದ್ರೊಳಗೆ ಹಾಕಿದ್ದೀವಿ. ಅಂದರೆ ಕುದೀತಿರೋ ನೀರು, ಆಮೇಲೆ ವೆನಿಲಾ ಹಾಕಿದ್ದೀವಲ್ಲ ಅದರಲ್ಲಿ ಹಾಕಿದ್ದೀವಿ. ಸ್ವಲ್ಪ ಕುದಿಬೇಕು. ಕುದ ನಂತರ ಹಾಗೆ ಇಟ್ಬಿಡೋದು. ಕುದಿಬೇಕಿದು ಚೆಂದ. ಕುದ ನಂತರ ಒಂದು ಸೈಡು ಎತ್ತಿಟ್ಬಿಡೋದು. ಆ ಅಡಿಕೆ ಪುಡಿ ಎಲ್ಲ ಕೆಳಗೆ ಕೂತಿರುತ್ತೆ, ಮೇಲ್ಗಡೆ ಡಿಕಷನ್ ಆಗಿರುತ್ತಲ್ಲ ಅದನ್ನು ನಾಳೆ ಹಾಲಿಗೆ ಹಾಕಿ ಮಿಕ್ಸ್ ಮಾಡಿ ಐಸ್ ಹಾಕಬೇಕು.
ಕಾಯಿಸಿದ ನೀರಲ್ಲಿ
ಆ ವಿಡಿಯೋ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ. ಅಲ್ಲಿವರೆಗೂ ನಮ್ಮ ವಿಡಿಯೋನ ನೋಡ್ತಾ ಇರಿ. ಈಗ ಮಾತಾಡಿ.
ನಾಳೆ ನೋಡಿರೆ ಶಿಲ್ಪವರ್ಣದಲ್ಲಿ ಬಂದಾಯ್ತು ನಳಿನಿ ಮಾತು.
ಈಗ ಬಂದಿದ್ದಾರೆ. ಇಷ್ಟ ತನಕ ಇವ್ರ ಸೌಂಡ್ ಹಾಂ ಇಷ್ಟ ತನಕ ಇವ್ರಿಲ್ಲ ಅಂತಾನೆ ಬೇಜಾರು ಮಾಡ್ಕೊತಿದ್ದೆ ನಾ. ಕೇಳಿ ಎಷ್ಟು ಸಲ ಹೇಳಿದೆ, ಹತ್ತು ಜನ ಇರೋದು ಒಂದೇ, ನೀವು ಒಂದು ಇರೋದು ಒಂದೇ ಅಂತ ಹೇಳಿದೆ.
ಹಾ ಎಂತಿಗೆ ಜಗಳಕ್ಕ?
ಅಲ್ಲ, ಹಿಂಗೆ ಮಾತಾಡ್ಕೊತ ಓಡಾಡಬೇಕು ಅದಕ್ಕೆ.
ದೇವ್ರೆ.
ಫ್ರೆಂಡ್ಸ್ ಇಲ್ಲೆಲ್ಲ ಬಂದಿದೆ, ಸಾಮಾನೆಲ್ಲ ಬಂದಿದೆ, ಎಲ್ಲ ಇಟ್ಟಿದ್ದಾರೆ. ಅಲ್ಲಿ ನೋಡಿ ಬಾಳೆಹಣ್ಣು ಇಟ್ಟಿದ್ದಾರೆ. ಇದು ನನ್ನ ಫೇವ್ರೇಟ್ ಬಾಳೆಹಣ್ಣು ಅಂತ ತೋರಿಸ್ತೀನಿ ಬನ್ನಿ. ಎಂಥ ಬಾಳೆಹಣ್ಣು? ಪಚ್ಚ ಬಾಳೆಹಣ್ಣು ಅಲ್ವಾ ಇದು? ಪಚ್ಚ ಬಾಳೆ ಅಲ್ವಾ? ಪಚ್ಚಬಾಳೆ ಇದು ತುಂಬ ಚೆನ್ನಾಗಿರುತ್ತೆ, ನನಗೆ ಇಷ್ಟ ಈ ಬಾಳೆಹಣ್ಣು. ಸಂಜೆ ಊಟಕ್ಕೆ ರೈಸು, ಚಟ್ನಿ, ಇದು ಮಾವಿನಕಾಯಿ ಚಟ್ನಿ. ಮಾವಿನಕಾಯಿ ಚಟ್ನಿ ಹೌದಾ ಅಲ್ಲ? ಮಾವಿನಕಾಯಿ ಚಟ್ನಿ. ಇದು ಮೊಸರು, ಆಮೇಲೆ ಒಳಗಡೆ ಸಾಂಬಾರಿದೆ ಆಯಿತಾ, ಇಷ್ಟಿದೆ. ಇದು ಡಿಕಷನ್ ಮಾಡಿದ್ರಲ್ಲ, ಇದ್ರ ಸ್ಮೆಲ್ ನೋಡಕ್ಕೆ ಕರೆದಿದ್ದಾರೆ ನನ್ನನ್ನು ಎಲ್ಲಿಂದ, ನಗರದಿಂದ. ಹ್ಮ್ ಚೆನ್ನಾಗಿ ಸ್ಮೆಲ್ ಬರ್ತಿದೆ, ಅಥವಾ ಹಳಸೋದಂಗೆ ಸ್ಮೆಲ್ ಬರ್ತಿದೆ.
ಅಯ್ಯೋ, ಅದು ಬಂತು.
ಓ, ಇದೊಂದು ಹೇಳ್ಬೇಕಿತ್ತು ಬಿಡಿ.
ಬೋರ್ನ್ವಿಟಾ ಸ್ಮೆಲ್ ಬರ್ತಿದೆ, ಹಳಸಾಗಿ ಸ್ಮೆಲ್ ಅಲ್ಲ.
ಇಲ್ಲ ಇಲ್ಲ, ಹೇಳಿದ್ರು ಹಳಸಿದ ಬೋರ್ನ್ವಿಟಾ ಸ್ಮೆಲ್ ಬರ್ತಿದೆ ಇದ್ರದ್ದು. ಅವ್ರು ಹೇಳು ಅಂದಿದ್ದಾರೆ ಹಂಗೆ, ಅದಕ್ಕೆ ನಂಗೆ ನಿಜವಾಗ್ಲೂ ಬೋರ್ಮಿಟಾ ಸ್ಮೆಲ್ ಬರ್ಲಿಲ್ಲ, ನಂಗೂ ಬರೋಕ್ ಶುರು ಆಗಿದೆ ಈಗ ಬೋರ್ಮಿಟಾ ಸ್ಮೆಲ್. ಹಾ ಬಂತು ಫ್ರೆಂಡ್ಸ್, ನಾವಿವಾಗ ಹೋಗ್ತಾ ಇದ್ದೀವಿ, ನಾಳೆ ಬರ್ತೀವಿ. ಬಾಯ್ ಆಯ್ತಾ? ಎಲ್ಲೊಂದ್ಸ ಬಾಯ್ ಮಾಡ್ರಿ, ನಾಳೆ ಬರ್ತೀವಿ. ಬೈ. ನೋಡಿ, ಊಟ ಮಾಡಿದೆ ಮತ್ತೆ ಬೇಲ್ಪುರಿ ತಿಂತಿದ್ದಾಳೆ.
ಇದೇ ನನ್ನ ಊಟ. ಇದ್ರ ನೋಡಿ ತರಕಾರಿ ಇರುತ್ತೆ, ಒಳ್ಳಲ್ವಾ?
ಅದು ಕಷ್ಟದಲ್ಲಿ ಇಳಿತಿದೆ. ಹೌದಪ್ಪ, ಹೌದೌದು, ಗೊತ್ತಾಯ್ತು. ಬಾಯ್ ಬಾಯ್.
ಬಾಯ್ ಬಾಯ್.
ಇದು ನೋಡಿ, ಮಾಡಿ ಮಾಡಿ ಮಾಡ್ಬೇಕೀಗ. ನೋಡಿ ಫ್ರೆಂಡ್ಸ್, ನನ್ನ
ರಾಜು ಅನ್ನಲ್ಲ, ರಾಜಣ್ಣ ಅವ್ರ ಮನೆ.
ಇಮಿಟೇಟ್ ಮಾಡ್ತಿದ್ದಾರೆ ಇವರು, ನನ್ನನ್ನು ಇಮಿಟೇಟ್ ಮಾಡಿ ತೋರಿಸ್ತಿದ್ದಾರೆ. ಇನ್ನೊಂದ್ಸಲ.
ಅದ್ ಆಫ್ ಮಾಡು, ಇನ್ನಷ್ಟು ಆಫ್ ಆಯ್ತು, ಆಫ್ ಆಯ್ತು, ಆಫ್ ಆಯ್ತು, ಆಫ್ ಆಯ್ತು.
ಇಲ್ಲ, ನಾನು ಆಫ್ ಮಾಡಲ್ಲ, ನಾನು ತೋರ್ಸು. ಆಫ್ ಆಯ್ತು.
ತರಕಾರಿ
ಅದೆಲ್ಲ ಆಗೋಗಿದೆ.
ಅದು ನಾವೇ ನಡೆಯೋದು ನಮಗ್ ಗೊತ್ತಾಗಲ್ಲ ಶಿಲ್ಪ.
ಇಲ್ಲ, ನಾನು ಹಂಗೆ ಡ್ಯಾನ್ಸ್ ಮಾಡ
ನಾವೇ ನಡೆಯೋದು ನಾನು ಎಷ್ಟು ಸರಿ ವಿಡಿಯೋ ನೋಡಿದೀನಿ, ಅದ್ರಲ್ಲೆಲ್ಲ ಹಿಂಗೆ.
ಹೊಸೋಣ ಹಂಗ
ಎಲ್ಲರೂ ಕೇಳಿ, ಎಲ್ಲರೂ ಇದಾರಲ್ಲ.
ಏ ಯಾ ಯಾರು ಹಂಗೆ ನಾನು ಹಿಂಗೆ ಡ್ಯಾನ್ಸ್ ಮಾಡ್ತಾ ವಿಡಿಯೋ ಮಾಡಿದ್ದೀನಿ ಮಾಡಿದ್ದೀನಿ ಸಂಜು. ಏ ಸುಳ್ಳು ಸುಳ್ಳು ಹೇಳ್ತಾಳೆ.
ಅಷ್ಟು ಅಷ್ಟು ಮಾಡಲ್ಲ.
ಇಲ್ಲ, ಮಾಡ್ತಾರೆ, ನಾನು ನೋಡಿದ್ದೀನಿ.
ಅಲ್ಲ, ನಿಜವಾಗ್ಲೂ ನಿಜವಾಗ್ಲೂ ಖುಷಿ ಆಗ್ತಿದೆ.
ಅಲ್ಲಿ ನೋಡಿ, ಈಗ್ಲೇ ನೋಡಿ ನಿಂತ್ಕೊಂಡು.
ನನ್ನ ವಿಡಿಯೋನ ಈ ತರ ಎಷ್ಟ ಇಂಟ್ರೆಸ್ಟ್ ಇಂದ ಅಬ್ಸರ್ವ್ ಮಾಡಿ ನೋಡ್ತಿದ್ದೀರಲ್ಲ, ಹೀಗೆ ನೋಡ್ಬೇಕು.
ನೋಡ್ತಾರಲ್ಲ.
ಮುಂದೂ ಕೂಡ ನಿಮ್ಮ ಸಪೋರ್ಟ್ ಹೀಗೆ ಇರಲಿ.
ಅದೇ ಅದೇ ಟೆನ್ ಪರ್ಸೆಂಟ್ ಬರುತ್ತಲ್ಲ, ಸೊ ಏನ್ ಚಿಂತೆ ಇಲ್ಲ. ಇನ್ನೂ ಡೀಟೇಲ್ ಆಗಿ ನೋಡ್ತೀನಿ ಬೇಕಾದ್ರೆ, ನಾಲ್ಕು ಸರಿ ನೋಡ್ತೀನಿ.
ಟೆನ್ ಪರ್ಸೆಂಟ್ ಅವ್ರು ಎಷ್ಟು ಜನ ಗೊತ್ತಾ?
ಟೆನ್ ಪರ್ಸೆಂಟ್.
ಅಲ್ಲ, ಟೆನ್ ಪರ್ಸೆಂಟ್ ಬೇಕು ಅಂತ ಇಪ್ಪತ್ತು ಜನ ಕೇಳಿದ್ದಾರೆ, ಬರೋದ ಹಂಡ್ರೆಡ್ ಪರ್ಸೆಂಟ್.
ನಾನು ಫಸ್ಟು, ನಾನ್ ಫಸ್ಟು.
ಟೂ ಪರ್ಸೆಂಟ್ ಬರಲ್ಲ ನೋಡಕ್ ಹೋದ್ರೆ.
ಇದು ನೋಡ್ರಿ, ಯಾಕೋ
ಅಲ್ಲೇ ಇದಾರೆ ನೋಡು.
ಪರ್ಸೆಂಟೇಜ್ ಜೀರೋ.
ಇಲ್ಲ, ಇಲ್ಲಿದೆ, ಡಾಲರ್
ಇಲ್ಲೇ ಇದ್ದಾರೆ.
ಡಾ ಇವರು ಡಾಲರ್ ಅವರು, ಇವರು ಟೆನ್ ಪರ್ಸೆಂಟ್ ಅವರು.
ಬರ್ಬೇಕಾಗಿದೆ.
ಅಷ್ಟೇ ತಾನೇ ಮಿಕ್ಕಿದಿದೆಯಲ್ಲ,
ಇದೆ, ಇದು ನಮಗೆ ಯಾಕೋ ಮಿಕ್ಕಲ್ಲ ಅನ್ಸ್ತಿದೆ.
ಮಿಕ್ಕಿದ್ ನಿಮ್ಗೆ.
ಬಾಯ್ ಬಾಯ್, ನಾಳೆ
ಬಾಯ್ ಬಾಯ್, ನಾಳೆ ತೋರಿಸ್ತೀನಿ ಇನ್ನೊಂದ್ಸಲ.
ನಾಳೆ ಮುಂದಿಂದೆಲ್ಲ ನಾಳೆ ಬರುತ್ತೆ. ಬಾಯ್ ಮಾಡ ಚೊಟ್ಟು, ಹಾರು ಹೋಗ್ತಿದ್ದಾನೆ.
ಆಯ್ತಾಯ್ತು, ಅಡ್ಡಿಲ್ಲ.
ಬೆಳಗ್ಗೆ.